ಒಂದು ಘಟನೆ ನಡೆದು ಹೋಗುತ್ತೆ. ಹೊರಗಡೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಒಂದು ಬುದ್ ಇಡೀ ಕರ್ನಾಟಕದಲ್ಲಿ ಸುದ್ದಿ, ಬಿಗ್ ಬಾಸ್ ಮನೆ ಕ್ಲೋಸ್ ಆಯಿತು ಅಂತ ಹೇಳಿ. ಸೊ ಅದು ನಿಮ್ಮ ಗಮನಕ್ಕೆ ಅವತ್ತು ಹೆಂಗಿತ್ತು ಸಿಚುವೇಶನ್?
ಹೌದು.
ನಿಮ್ಗೆ ಏನು ಗೊತ್ತಾಯ್ತು ಅಲ್ಲಿ? ಏನು ಚರ್ಚೆಗಳಾದವು? ನೀವು ಹೊರಗೆ ಬಂದು ಕೂತಿದ್ದು ಎಲ್ಲ ಸಣ್ಣ ಸಣ್ಣ ತುಣುಕುಗಳೆಲ್ಲ ನಾವು ನೋಡಿದ್ವಿ, ನಮ್ಗೆ ವಿಷುವಲ್ಸ್ ಎಲ್ಲ ಸಿಕ್ತು.
ಓಕೆ ಓಕೆ ಹೌದು.
ಏನು ಅನಿಸ್ತು ನಿಮ್ಗೆ? ಏನು ಗೊತ್ತಾಯ್ತು ಆ ಸಂದರ್ಭದಲ್ಲಿ ಅಂತ ಹೇಳಿ?
ಅಂದರೆ ಯಾವಾಗ್ಲೂ ಒಳಗೆ ಬಂದರೆ ಅವರು ಬ್ಲ್ಯಾಕ್ ಡ್ರೆಸ್ಸಲ್ಲಿ ಫುಲ್ ಮಾಸ್ಕ್ ಹಾಕ್ಕೊಂಡು ಒಳಗೆ ಬರ್ತಾರೆ.
ಹ್ಮ್.
ನಮಗೇನಂದರೆ ಏಕ್ದಮ್ ಮುಖ ತೆಕ್ಕೊಂಡೇ ಬಂದ್ಬಿಟ್ರು ಎಲ್ಲ. ಅಂದರೆ ಟೀಮ್ ಅವರು, ಬಿಗ್ ಬಾಸ್ ಟೀಮ್ ಅವರು ಒಳಗೆ ಹಂಗೆ ಬಂದ್ಬಿಟ್ರು.
ಹ್ಮ್. ಹ್ಮ್.
ಇದ್ಯಾಕೆ ಮುಖ ತೋರಿಸ್ತಾ ಇದ್ದಾರೆ ಅಂತ. ಅವರು ಇಲ್ಲ, ಒಂದು ಸ್ಮಾಲ್ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಬನ್ನಿ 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 ಅಂತಾರೆ.
ಹ್ಮ್.
ಆದರೆ ನಮಗೆಲ್ಲ ಕಣ್ಣಿಗೆ ಬಟ್ಟೆ ಹಾಕ್ಬಿಡ್ತಾರೆ.
ಹ್ಮ್. ಹ್ಮ್.
ಬಟ್ಟೆ ಹಾಕ್ಬಿಟ್ಟು ಮನೆಯಿಂದ ಆಚೆ ಕರ್ಕೊಂಬರ್ತಾರೆ.
ಹ್ಮ್.
ಅಂದರೆ ಕೈ ಹಿಡ್ಕೊಂಡು ಒಬ್ರೊಬ್ರು ಟ್ರೈನ್ ಥರ ಕರ್ಕೊಂಬರ್ತಾರೆ. ಆಮೇಲೆ ಒಂದು ಆಡಿಟೋರಿಯಂ ಥರ ಮೂವಿದು ಥಿಯೇಟ್ರ್ ಥರ ಇರುತ್ತೆ, ಅಲ್ಲಿ ಕೂರಿಸ್ತಾರೆ. ಆಮೇಲೆ ಅವರು ಕೂಲಾಗಿ ಬಿಹೇವ್ ಮಾಡ್ತಿರ್ತಾರೆ. ಏನು ತೊಗೊಳ್ತೀರಾ, ಕಾಫಿ ತೊಗೊಳ್ತೀರಾ, ಟೀ ತೊಗೊಳ್ತೀರಾ ಅಂತ. ನಾವು ಸಿಕ್ಕಿದೇ ಚಾನ್ಸ್ ಒಳಗೆ ಬರ್ಗೆಟ್ ನಾಯಿ ಆಗ್ಬಿಟ್ಟಿದ್ವಿ. ಅವ್ರು ಜ್ಯೂಸ್ ಎಲ್ಲ ತಂದರೆ ಮೂರು ಮೂರು ಎತ್ಕೊಳ್ಳೋದು, ಬಿಸ್ಕೆಟ್ ನಾಲ್ಕು ನಾಲ್ಕು ಎತ್ಕೊಳ್ಳೋದು, ಗವ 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 ತಿಂತಾ ಇರ್ತೀವಿ. ಅಂದರೆ ಎಲ್ಲ ಕೂಲಾಗೇ ಇರ್ತೀವಿ, ಅವರು ಕೂಲಾಗೇ ಬಿಹೇವ್ ಮಾಡ್ತಾರೆ, ನಮ್ಮ ಜೊತೆ ತುಂಬ ಸಹಕರಿಸ್ತಾರೆ. ಆದರೆ ಶ್ ಶ್ ನಿಧಾನಕ್ಕೆ ಮಾತಾಡಿ, ಉಶ್ ಶುಶ್ ನಿಧಾನ, ನಮ್ಗೆ ಏನಕ್ಕೆ ಉಶ್ ಶುಶ್ ಅಂತ ಅವ್ರು ಇದೇನಾರ ಟಾಸ್ಕಾ ಅಂತ ಅಂದ್ಕೊಳ್ತೀವಿ.